Welcome to Ashwini Kanasu channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ಒಂದು ವೀಡಿಯೋ ಬಂದು ನಿನ್ನ ಕೈಲಿ ಏನು ಆಗಲ್ಲ ಅಂದವರಿಗೆ ನಿಮ್ಮ ಬೆಲೆ ತಿಳಿಬೇಕು ಅಂದರೆ ನಾವೇನು ಯಾವ ಎರಡು ಕೆಲಸ ಮಾಡಬೇಕು ಅಂತ ಹೇಳ್ತೀನಿ. ಈಗಿನ ಜನ ಹೇಗಂದರೆ ನಮ್ಮನ್ನು ನಮ್ಮ ಪಾಡಿಗೆ ಇರೋಕ್ಕಂತೂ ಖಂಡಿತ ಬರಲ್ಲ. ಏನಾದರೂ ಒಂದು ವಿಷಯದಲ್ಲಿ ನಮ್ಮನ್ನು ಏನಾದ್ರು ಒಂದು ಬದಲಾವಣೆ ಮಾಡೋಕ್ಕೆ ಹೋಗ್ತಾರೆ. ಒಳ್ಳೆಯದು ಕೆಟ್ಟದ್ದು ಏನೂ ನೋಡೋಲ್ಲ, ಹೇಗೆ ಬೇಕು ಹಾಗೆ ಮಾತಾಡ್ತಾರೆ. ಆದರೆ ನಾವು ಎಲ್ಲನೂ ಬೇಗ ಕ್ಷಮಿಸ್ಬಿಡ್ತೀವಿ. ಆದರೆ ಇನ್ನು ಕೆಲವರು ಅದನ್ನೇ ಇಟ್ಕೊಂಡು ಲೈಫ್ ಲಾಂಗ್ ಅದನ್ನೇ ನಮ್ಮನ್ನು ಒಂದು ಟಾರ್ಗೆಟ್ ಥರ ಮಾಡ್ತಾ ಇರ್ತಾರೆ. ಜನರು ಮನಸ್ಸನ್ನು ಯಾವುದಕ್ಕೂ ಮನ್ನಣೆ ಕೊಡೋಕೆ ಹೋಗ್ಬಾರ್ದು. ಯಾಕಂದರೆ ನಾವು ಹೇಗಿದ್ದರೂ ಅವ್ರಿಗೆ ಮಾತಾಡೋದೇ ಅವರ ಒಂದು ಮೆಂಟಾಲಿಟಿ ಆಗಿರುತ್ತೆ. ಒಳ್ಳೆಯದೇ ಆಗಲಿ ಕೆಟ್ಟದಾಗಲಿ ಯಾವುದನ್ನೂ ಅವರು ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ನಮಗೆ ಇಲ್ಲ ಸಲ್ಲದಿಂದ ಕಲ್ಪನೆಗಳನ್ನ ಮಾಡ್ಕೊಳ್ಳೋದು ಎಲ್ಲ ಮಾಡೋದು. ನಾವು ನಾವಾಗಿರಬೇಕು, ಚಿಂತೆಗಳನ್ನ ಮಾಡೋಕೆ ಹೋಗ್ಬಾರ್ದು, ಕೊರಗಬೇಕಾಗಿಲ್ಲ. ಯಾಕಂದರೆ ನಮ್ಮ ಬದುಕು ನಮ್ಮ ಜೀವನ, ಯಾರು ಏನೇ ಹೇಳಲಿ ನಮ್ಮ ಜೀವನದಲ್ಲಿ ನಮಗೆ ನಮ್ಮದೇ ಆದಂಥ ಒಂದು ಸ್ಥಾನಮಾನಗಳನ್ನ ನಾವು ಇಟ್ಕೋಬೇಕು. ಯಾಕಂದರೆ ಮನುಷ್ಯ ಆದಮೇಲೆ ತಪ್ಪು ಹೆಜ್ಜೆ ಇಡೋದು ಸಹಜನೇ. ಆದರೆ ಅದರಿಂದ ಎಚ್ಚರಿಸ್ಕೋಬೇಕು ಬೇಗನೆ. ನಾವು ಬುದ್ಧಿವಂತರಾಗಿ ತಪ್ಪು ದಾರಿಯಿಂದ ನಾವು ಹೋಗ್ತಾ ಇದ್ದಿದ್ದ ದಾರಿಯಿಂದ ಎಚ್ಚರಿಸ್ಕೊಂಡು ನಮ್ಮನ್ನು ನಾವು ಕ್ಷಮಿಸ್ಕೊಂಡು ನಮ್ಮನ್ನು ನಾವು ಕ್ಷಮಿಸ್ಕೊಂಡು ತಪ್ಪಾಗದಿಂದ ಮುನ್ನೆ ಹೆಜ್ಜೆ ಇಟ್ಕೊಂಡು ನಾವು ಹೋದರೆ ಖಂಡಿತ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ದಿನಗಳನ್ನ ನಾವು ಕಾಣ್ಬೋದು. ಯಾಕಂದರೆ ಯಾವುದೇ ಕಾರಣಕ್ಕೂ ಯಾರ ವಿಷಯದಲ್ಲಿ ಯಾರೋ ಏನೋ ಅಂದರು ಅಂತ ನಾವು ಸೇಡು ತೀರಿಸ್ಕೊಳ್ಳೋದೇ ಆಗಲಿ ಅದರ ಅವಶ್ಯಕತೆ ನಮಗಿಲ್ಲ. ಸೇಡು ತೀರ್ಸ್ಕೊಳ್ಳೋಕೆ ಹೋಗಬಾರ್ದು, ಆ ಅವಶ್ಯಕತೆ ನಮಗಿರಲ್ಲ. ಮತ್ತು ಒಂದು ಹೆಜ್ಜೆ ನಾವು ಹಿಂದಿಟ್ಟು ಹೋಗಬಾರ್ದು. ಯಾವುದೇ ಇದ್ರೂ ಮುಂದಿಟ್ಕೊಂಡು ನಾವು ಜೀವನಗಳನ್ನ ನೋಡ್ಕೋಬೇಕೇ ಹೊರಹ ಹಿಂದೆ ಇಟ್ಟು ನಾವು ಜೀವನಗಳನ್ನ ನಮ್ಮ ಜೀವನ ನಾವೇ ನೋವಲ್ಲಿ ನರಳುವಂತೆ ನಾವು ಮಾಡ್ಕೋಬಾರ್ದು. ಪರಿಸ್ಥಿತಿ ಎಂಥದೇ ಆಗಲಿ ಬಂತ ಬಂದಿದ್ದು ಆಗಲಿ ದೇವ್ರ ದಯೆಯಿಂದ ತಾಳ್ಮೆಯಿಂದ ನಾವು ಹೆಜ್ಜೆ ಹಾಕೊಂಡು ಹೋದರೆ ಖಂಡಿತ ನಮ್ಮ ಜೀವನದಲ್ಲಿ ಮುಂದೆ ನಮ್ಮನ್ನು ಅಣಗ್ಸೋರ ಮುಂದೆ ಒಂದು ಪಾಲ್ವಾಗಿ ನಿಂತ್ಕೋಬೋದು ನಾವು. ಯಾವುದೇ ಕಾರಣಕ್ಕೂ ದುರಾಸೆ ಇಟ್ಕೋಬೇಡಿ, ದ್ವೇಷ ಸಾಧಿಸಬೇಡಿ, ಇನ್ನೊಬ್ಬರ ಬಗ್ಗೆ ಹೇಳಿ ಏಳಿಗೆನ ಕಂಡು ಅಸೂಯೆ ಪಡಬೇಡಿ. ಇದರಿಂದ ಯಾವತ್ತೂ ನಮಗೆ ನೋವೇ ಹೊರತು ಒಳ್ಳೆಯದಂತೂ ಆಗಲ್ಲ. ಸಾಧ್ಯವಾದಷ್ಟು ನಮ್ಮಿಂದ ಕೆಲವ್ರಿಗೆ ಪ್ರೀತಿನ ಹಂಚಿರ್ಬೋದು, ಶ್ರದ್ಧೆಯಿಂದ ಒಬ್ರಿಗೆ ಪ್ರೀತಿಯಿಂದ ಪ್ರೀತಿ ಹಂಚ್ಬೋದು, ಸಹಾಯ ಮಾಡ್ಬೋದು. ನಮ್ಮ ಕೈಯಿಂದ ಎಷ್ಟು ದುಪ್ಪಟ್ಟಾಗುತ್ತೋ ಅಷ್ಟು ಸಮ ಸಹಾಯ ಮಾಡಿದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖ ಸಿಕ್ಕೇ ಸಿಗುತ್ತೆ. ಎಲ್ಲಿ ತನಕ ನಾವು ಎಲ್ಲನೂ ಸಹಿಸ್ಕೊಂಡು ಎಲ್ಲನೂ ಒಂದು ತಾಳ್ಮೆಯಿಂದ ಅಂತ ಇರ್ತೀವೋ ಅಲ್ಲಿವರೆಗೂ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ. ಯಾರು ಏನೇ ಅನ್ನಲಿ ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೋಬಾರ್ದು. ಕಿವಿ ಕೊಡ್ದಂಗೆ ನಾವು ಮುಂದೆ ನುಗ್ತಾ ಇದ್ದರೆ ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಖಂಡಿತ ಬರುತ್ತೆ. ಯಾಕಂದರೆ ಇದು ಸ್ವಾರ್ಥದ ಪ್ರಪಂಚ. ಇಲ್ಲಿ ನಾವು ಹೇಗೆ ಬೇಕಾಗೆ ರೀ ಜೀವನನ ರೂಪಿಸ್ಕೋಬೋದು, ಜನಗಳು ಹೇಗೆ ಬೇಕೇ ಹಾಗೆ ನಮ್ಮನ್ನು ಹೀಯಾಳಿಸ್ಲೂಬೋದು. ಈ ಯಾವ ವಿಷಯಕ್ಕೂ ತ ಕೊಡೋಕೆ ಹೋಗ್ಬಾರ್ದು. ನಮ್ಮ ಮನಸ್ಸಿಗೆ ತೊಂದರೆ ಕೊಟ್ಟವರು ಮತ್ತು ನಮ್ಗೆ ಹಿಂಸೆ ಕೊಟ್ಟವರು ಯಾರ ಬಗ್ಗೆನೂ ಚಿಂತೆ ಮಾಡಬಾರ್ದು.
ಈ ಅವ್ರು ಏನಂತಾರೋ ದೇವ್ರ ಮೇಲೆ ಭಾರ ಹಾಕಬೇಕು, ಹೋಗ್ಬೇಕು. ಜಗತ್ತಿನ ಅನಿವಾರ್ಯನೇ ಹೊರತು ಜಗತ್ತಲ್ಲಿ ನಾವು ಏನೇ ಅನಿವಾರ್ಯ ಅಲ್ಲ ಅಂತ ಅಂದ್ಕೊತಿರ್ತೀವೋ, ಮನುಷ್ಯನಲ್ಲಿ ಅಹಂಕಾರಗಳನ್ನ ಕಡಿಮೆ ಮಾಡ್ಕೋಬೇಕು. ಮನಸ್ಸಿನಲ್ಲಿ ಬಿದ್ದ ಅಹಂಕಾರ ಕಣ್ಣಿಗೆ ಧೂಳಿನ ಸಮಾನ ಅಂತ ಹೇಳ್ತಾರಲ್ಲ, ಹಾಗೆ ಮನಸ್ಸಲ್ಲಿ ನಾವು ಯಾವುದೇ ಥರ ಅಹಂಕಾರ ಅಲ ಅಹಂಕಾರಗಳನ್ನ ಇಟ್ಕೋಬಾರ್ದು. ಯಾವಾಗಲೂ ಮನುಷ್ಯ ಶುದ್ಧವಾಗಿರಬೇಕು. ಶುದ್ಧವಾಗಿದ್ದರೆ ಪರಮಾತ್ಮನು ಮೆಚ್ಚುತ್ತಾನೆ. ನಮ್ಮ ಏಳಿಗೆಗೆ ಅವನ ಒಂದು ಸಹಕಾರ ಖಂಡಿತ ನಮಗೆ ಇದ್ದೇ ಇರುತ್ತೆ. ದೇವರನ್ನು ಮೆಚ್ಚಿಸಿ ನಡೆ ನೀನು, ಮನುಷ್ಯನ ಮೆಚ್ಚಿಸಿ ಎಂದಿಗೂ ನಡೆಯೋಕ್ಕೆ ಹೋಗ್ಬೇಡ. ಯಾಕಂದರೆ ಮನುಷ್ಯ ಸ್ವಾರ್ಥಿ. ನಿನ್ನ ಕೈಲಿ ಏನಾಗುತ್ತೋ ಏನು, ನೀನು ಉದ್ಧಾರ ಆಗಲ್ಲ, ನಿನ್ನ ಕೈಲಿ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಅಂತಾರೆ, ನೀನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ, ನೀನು ಹಂಗೆ ಹಿಂಗೆ ಅಂತ. ಅದರಲ್ಲಿ ನಾವು ಫ್ರೆಂಡ್ಸ್ ಫಸ್ಟ್ ಒಂದು ನಮ್ಮ ಜೀವನದಲ್ಲಿ ನಿಮ್ಮ ತಂದೆ ತಾಯಿಗಳು ಹೇಳ್ತಾರೆ, ನೀನು ಯಾವತ್ತಿಗೂ ಉದ್ಧಾರ ಆಗಲ್ಲ, ನಿನ್ನ ಜೀವನದಲ್ಲಿ ಮೇಲೇಳಲ್ಲ, ಹಾಗೆ ಹೀಗೆ ಅಂತಾರೆ. ಆದರೆ ತಂದೆ ಮಾತಿಗೆ ಯಾವಾಗ ಗೌರವ ಕೊಟ್ಟು ಹಠ ಅನ್ನೋದು ನೀನು ಯಾವತ್ತು ಉದ್ಧಾರ ಆಗಲ್ಲ ಅಂತ ಜೀವನದಲ್ಲಿ ಅಂತಾರೋ ಅಂಥವ್ರ ಮುಂದೆನೇ ನಾವು ಉದ್ಧಾರವಾಗಿ ತೋರಿಸ್ಬೇಕು. ಹೆಜ್ಜೆ ಹೆಜ್ಜೆಗೂ ನಾವು ಅವ್ರು ಎಷ್ಟು ನಮ್ಮನ್ನು ಹೀಯಾಳ್ಸಿರ್ತಾರೋ ಅವ್ರ ಮುಂದೆ ನಾವು ಶಕ್ತಿಯಾಗಿ ನಿಂತ್ಕೋಬೇಕು. ಇವರಾ ನಮಗೆ ಹಠ ಇಲ್ಲ ನಿನಗೆ ಅಂತ. ಈಗ ತಂದೆ ಏನಾದರೂ ನಮಗೆ ಒಂದೊಂದು ರೂಪಾಯಿನೂ ಕೊಡ್ತಾರೆ, ನಾವು ಆವಾಗ ಅವ್ರು ಕೊಟ್ಟಿಲ್ಲ ಅಂದ ತಕ್ಷಣ ಏನಂತ ತಂದೆ ತಾಯಿಗಳು ನೀನು ಯಾವತ್ತೂ ಉದ್ಧಾರ ಆಗಲ್ಲ ಅಂತ ಶಾಪ ಹಾಕೇ ಹಾಕ್ತಾರೆ. ಖಂಡಿತ ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ. ಏನು ಈ ಮಾತಿಗೆ ಬರೋದೇ ನಮ್ಮ ಬಾಯಲ್ಲಿ ಏನು ಅಂದರೆ ನೀವು ಉದ್ಧಾರ ಆಗಲ್ಲ ಅಂತ. ಮತ್ತು ಇನ್ನೊಂದು ಎರಡನೇದು ಏನಂದರೆ ಸತತ ಪ್ರಯತ್ನ. ಪ್ರಯತ್ನ ಹೇಗಿರಬೇಕು ಅಂದರೆ ಬಿದ್ದ ಮೇಲೆ ಏಳಬೇಕು, ಬಿದ್ದ ಮೇಲೆ ಏಳಬೇಕು, ಎದ್ದು ಎದ್ದು ಸೋಲು ಸೋಲುಗಳನ್ನ ಸತತ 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 ಸೋಲುಗಳನ್ನ ಅನುಭವಿಸಿ ನೀನು ಮೇಲಕ್ಕೇಳಬೇಕು. ಹಾಗಿದ್ರೆ ಖಂಡಿತ ನಿನ್ನ ಜೀವನದಲ್ಲಿ ಯಾರು ನಿನಗೆ ನಿನ್ನ ಕೈಲಿ ಏನೂ ಆಗಲ್ಲ ಅಂದವರು ಅವ್ರ ಎದುರಿಗೆ ನೀವು ಖಂಡಿತ ನನ್ನ ಕೈಲಿ ಆಗುತ್ತೆ ಅನ್ನೋದನ್ನ ತೋರ್ಸ್ಕೊಳ್ಳೋಕೆ ಸಾಗುತ್ತೆ. ಬೇಕಾದರೆ ಒಂದು ಕಾಲ ಒಂದು ಫಲ ಸಿಕ್ಕೇ ಸಿಗುತ್ತೆ, ತಕ್ಕ ಫಲ. ನಾವು ಏನು ಕಷ್ಟಪಟ್ಟಿರ್ತೀವೋ ಅದಕ್ಕೆ ಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಾವು ಯಾವುದೇ ವಿಷಯಗಳಲ್ಲಿ ಯಾರು ಏನೇ ಅಂದ್ರೂ ನಮ್ಮನ್ನು ಎಲ್ಲ ವಿಷಯದಲ್ಲೂ ಏನೆಲ್ಲ ಒಂದು ಮಾಡ್ತಾ ಇರ್ತಾರೆ, ನೀನು ಉದ್ಧಾರ ಆಗಲ್ಲ, ನೀನು ಅದು ಇದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಬಿಟ್ಟು ನಾವು ಮುಂದೆ ಹೆಜ್ಜೆ ಇಕ್ಕೊಂಡು ನೆಕ್ಕೊಂಡು ನಡ್ಕೊಂಡು ಹೋದರೆ ಖಂಡಿತ ನಮ್ಮ ಜೀವನದಲ್ಲಿ ನಿಮ್ಮ ಕೈಲಿ ಏನೂ ಆಗಲ್ಲ ಅಂದವ್ರಿಗೆ ಖಂಡಿತ ನನ್ನ ಕೈಲಿ ಎಲ್ಲ ಆಗುತ್ತೆ ಅಂತ ನಾವು ಸು ತೋರ್ಸೋಕ್ಕೆ ಸಾಧ್ಯ. ಬಿದ್ದಷ್ಟು ಹೇಳಬೇಕು, ಬಿದ್ದಷ್ಟು ಹೇಳಬೇಕು. ಹಾಗೆ ಮನಸ್ಸು ಕಲ್ಲು ಬಂಡೆ ಎಷ್ಟು ಹೊಡೆದ ಹೊಡೆದು ಹೊಡೆದು ಶಿಲೆ ಆಗುತ್ತೋ ಹಾಗೆ ನಮ್ಮ ಜೀವನನೂ ಅಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.